ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಏನಿದು ವಿಚಿತ್ರ! ದುಷ್ಟನಾಗಿರುತ್ತಾ ದುರ್ಗಾಸುರನಲ್ಲಿ ಯುದ್ಧ ಮಾಡುತ್ತಾ ಇದ್ದ ಹಾಗೆ ಒಮ್ಮಿಂದ ಮೇಲೆ ಕಣ್ಣಿಂದ ದೂರವಾಗಿ ಮಾಯವಾಗಿ ಎತ್ತಲೋ ಓಡಿ ಹೋಗಿದ್ದಾನೆ. ಹಾಗಿದ್ರೆ ಅವನನ್ನು ಹಿಡಿತರುವುದಕ್ಕಾಗಿ ಮಗನೇ ಕಾಳರಾತ್ರೇಯ
ನಮೋ ನಮಃ.
ಮಗನಾಗಿ ವಂದಿಸಿಕೊಳ್ತಾ ಇದ್ದೇನೆ.
ಒಳ್ಳೆಯದಾಗಲಿ ಅಂತ ಹೇಳು.
ಕಾಳರಾತ್ರ ಎನ್ನುವುದಾಗಿ ಕರೆ.
ಆ
ನಿಮ್ಮ ಕರೆ ಕೇಳಿದಾಕ್ಷಣ ಓಡೋಡಿ ಬಂದಿದ್ದೇನೆ.
ಹ್ಮ್ ಮಗನೇ ದುಷ್ಟನಾಗಿರುತ್ತಾ ದುರ್ಗಾಸುರ ರಣಮುಖಕ್ಕೆ ಬೆನ್ನು ತೋರಿಸಿ ಓಡಿ ಹೋಗುತ್ತಾ ಇದ್ದಾನೆ.
ನನ್ನಿಂದ ಏನಾಗಬೇಕಮ್ಮ? ಆ ಆ
ಹೆತ್ತ ತಾಯಿಯ ಒಡನೆ ಸೇರಲಿ, ಅವನ ನಿಯತ್ತಿತ ಶುಭವಾಗಲಿ.
ಆ ಆಗಲಿ.
ನಡೆದ ತಾ ನಡೆದ ಜನಗೆ ಬೇಡ ಬೇರೆ ರೋಗ ಜನನ ಮುಕ್ತನು.
ಯಾ ದುಷ್ಟ, ಅಲ್ಲ ಒಂದು ಹೆಜ್ಜೆ ಮುಂದೆ ಇಟ್ಟರೆ ಜಾಗ್ರತೆ ಚತನ.
ಹೇಳಲು ಯಾಕೆ? ಆ ಆ ಆ
ಅದಲ್ಲ ತಾರೆ ನಮ್ಮ ತಾಯಿಯ ಬಳಿ ಯುದ್ಧ ಮಾಡುತ್ತಿರುವಂತ ಸಂದರ್ಭದಲ್ಲಿ ಓಡಿ ಬಂದವ ಹೇಗೆ ಅಂತ ಕೇಳಿದ್ರೆ ಮೋಸ ನೀನೇ.
ಆ ಆಹ ಆ ಮೋಸ ಯಾರು ಮಾಡಿದ್ರು? ಯಾವಾಗ?
ಅದಲ್ಲಂತಾದ್ರೆ ಮಾಯಾಯುಕ್ತಿಯನ್ನು ಪ್ರಕಟಿಸಿ.
ಆ ಅದು ತಪ್ಪಲ್ಲ, ಅದು ಮಾಯಾವಿದ್ಯೆ ಪ್ರಕಟ ಮಾಡೋದು ತಪ್ಪಲ್ಲ, ಮತ್ತೆಂತ ಮೋಸ?
ಆ ತಪ್ಪಲ್ಲ, ಹೌದಪ್ಪ. ಎದುರುಗಡೆ ಎದುರೇ ಹೋರಾಟ ಮಾಡಬೇಕು.
ಮಾಯಾವಿದ್ಯೆ ಅಂತ ಮತ್ತೆ ಮಾಡಿದ್ಯಾಕೆ?
ಯಾಕೆ ನೀನು ಹೆದರ್ಕೊಂಡು ಓಡಿ ಬಂದದ್ದಲ್ವಾ?
ಮಾಯ ಮಾಡಿದ್ರೆ ಎದುರಿಂದ ಯುದ್ಧ ಮಾಡುದು ಅಲ್ಲ. ಮಾಯಾವಿದ್ಯೆ ಅಂದ್ರೆ ಅರ್ಥ ಎಂತದ್ದು?
ಹೇಳು ಹೇಳು.
ಮಾಯ ಮೋಡದ ಮರೆಯಲ್ಲಿ ಸೇರಿದ್ದೆ ನಾನು.
ಹೌದು, ನೀನು ಕಾಣಿಸಿಕೊಳ್ಬಾರ್ದಲ್ಲ.
ಅದು ಅದೊಂದು ವಿದ್ಯೆ, ಅದು ಅದರಲ್ಲಿ ಎಂತ ಗೊತ್ತುಂಟು ನಿಮಗೆ?
ನಿನಗೆ ಹೆದರಿಕೆ ಆಯ್ತು, ಭಯವಾಯ್ತು, ಹಾಗಾಗಿ ಮೇಲೆ ಓಡಿದ್ದೀನಿ.
ಆ ಆ ಮೇಲೆ ಹೊಡಿದ್ರೆ ಭಯ ಆಗುದು ಅದು?
ಹೌದಪ್ಪ.
ಇಲ್ಲಪ್ಪ, ಅವಿತುಕೊಂಡದ್ದಲ್ಲ ನಾನು.
ಆ ಆ
ಮೋಡದ ಮರೆಯಲ್ಲಿ ನಿಂತು ಪ್ರಯೋಗ ಮಾಡ್ತಾ ಇದ್ದೆ.
ಮರೆಯಲ್ಲಿ ನಿಂತಿದ್ಯಲ್ದ?
ಹೌದು.
ಆ ಈಗ ಬಂದವ ಸಾಮಾನ್ಯದವನಲ್ಲ.
ಹಾ, ಯಾರ್ಯಾರು ನನಗೆತ್ತದ್ದು?
ಆ ಯಾರಾದ್ರೂ ನಿನಗೇನೋ ಬಂದವ ಸಾಮಾನ್ಯದವನಲ್ಲ.
ಹಾ ಹಾ
ನಿನ್ನನ್ನು ಎಳೆದೊಯ್ದುಕೊಳ್ಳುವುದಕ್ಕೆ ಬಂದವ ಕಾಲರಾತ್ರಿಯ
ಏನಂದೆ?
ಕಾಲರಾತ್ರಿಯ.
ಕಾಲರಾತ್ರಿಯ?
ಆ
ನೀನು ಯಾರಿಗೆ ಬೇಕಾದ್ರೂ ಕಾಲ ಆಗು, ದುರ್ಗಾಸುರನಿಗೆ ಕಾಲ ಆಗುವುದಕ್ಕೆ ಸಾಧ್ಯ ಇಲ್ಲ.
ಆ ಯಾಕೆ?
ನೀನು ಬಂದವ ಏನ್ ಮಾಡಿ ಈಗ?
ಏನ್ ಮಾಡಿದ್ದೆ?
ಏನು ಮಾಡಿಕೊಂಡಾಗ ಹೋಗ್ತಾನೆ ನೀನು?
ಮಾಡಿಕೊಂಡ ಒಮ್ಮೆ ಕೆಳಗಿಳಿದೋಡ ಇರುವುದಿಲ್ಲಂತ ಬಿಡ್ಬೇಕಲ್ಲ ನಾನು.
ಹಾ, ಕೆಳಗೆ ಇಳಿಯುವುದಿಲ್ಲ. ಏನು ಮಾಡ್ತೀಯ?
ನಿನ್ನನ್ನು ಎಳೆದೊಯ್ತೇನೆ.
ಗೋರ್ನ ಮರುವರೆ.
ಒಳ್ಳೆಯ ಜನರವ ದೇವರ ದೇಶ
ಪಾಪಿ, ಅಯೋಗ್ಯ, ಅವಿವೇಕಿ, ಮೂರ್ಖ, ಅಧಮ, ನಿನ್ನಂತ ಷಂಡರು ಬಂಡರು ಪಕ್ಕೇರಿ ಮತ್ತೊಬ್ಬರು ಹುಟ್ಟೋದಕ್ಕೆ ಸಾಧ್ಯ ಇಲ್ಲ. ವೀರನಾಗಿರುತ್ತಾ ನೀನು ವೀರನಾಗಿ ಹೋರಾಟ ಮಾಡೋದನ್ನು ಬಿಟ್ಟು ಮೋಡದ ಮನೆಯಲ್ಲಿ ನಿಂತು ಅವಿತುಕೊಳ್ತೀಯ ಪಾಪಿ. ನಿನ್ನ ಮುಖದಲ್ಲಿ ಇರೋದು ಮೀಸೆ ಕೇಳ್ತೇನೆ, ನಿನ್ನ ದೇಹದಲ್ಲಿ ಹರಿದು ಗಂಡು ರಕ್ತವೇ ಕೇಳ್ತೇನೆ. ಎಲ್ಲಿ ಷಂಡ ನಿರ್ವೀರ್ಯ ಹೋ ನಿನ್ನ ಮುಖಕ್ಕೆ ಬೇಕೆ.
ಕ್ಷಣ ಮಾತ್ರಕ್ಕೆ ಸೋಲಾದ ಸೋಲಾದ ಕಾರಣಕ್ಕಾಗಿ ಹೀಯಾಳಿಸ್ತಾ ಇದ್ದೀಯ.
ಹಾ ಹ್ಮ್ ಹಾ
ಹುಟ್ಟಿದು ಗಂಡಾಗಿ ಸತ್ತರು ಗಂಡಾಗೆ ಸಾಯ್ತೇನೆ ನೋಡುವ.
ಸಿದ್ಧನಾಗು ಸಿದ್ಧನಾಗು.
ಹೊಲಮುರಿಲಿ ಕಾದನ ಶೈಲಮಾತೆಯ ಶೂಲದಿ ಮೆರೆಯಲು ವೀರಮಾತೆ ಪರಮೇಶ್ವರಿಗಳು ಸಲಹು ಎನ್ನುತ್ತ ಪಾಪಕಾರ ನಾನು ನಿನ್ನಯ ಪಾದ ಬೇಚಿವೆ ಮುಕ್ತಿಯನ್ನು, ನಿನ್ನಯ ಪಾದ ಬೇಕಿವೆ ಮುಕ್ತಿಯನ್ನು. ಕೋಪವ ಬಿಟ್ಟು ನನ್ನ ನಾಮವ ಕೋಪವ ಬಿಟ್ಟು ನನ್ನ ನಾಮವ ಪ್ರತಿಲಿ ಸೇರ್ಬಲ್ದೆ ಹೊರಸೋ ತಾಯೇ ತಾಯೇ.
ಹೌದಮ್ಮ. ಹಾ, ಸರ್ವಮಂಗಳ ಮಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ, ಯಾ ದೇವಿ ಸರ್ವಭೂತೇಶು ಜ್ಞಾನರೂಪೇಣ ಸಂಸ್ಥಿತ. ಅಮ್ಮ ಶಾಂತಳಾಗು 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 ತಾಯೇ.
ಹ್ಮ್ ಆ
ದುರ್ಗಾಸುರನೇ ಅಲ್ಲ, ದುರ್ಗಾಸುರನನ್ನ ಮೀರಿದಂತ ಯಾವುದೇ ಒಂದು ಶಕ್ತಿ ಚರಾಚರ ಪ್ರಪಂಚದಲ್ಲಿ ಇಲ್ಲ ಎನ್ನುವಂತ ಉದ್ದೇಶವನ್ನಿಟ್ಟುಕೊಂಡೆ ಮಾಡಬಾರದ ಕೃತ್ಯಗಳನ್ನೇ ಮಾಡಿಬಿಟ್ಟೆ ಅಮ್ಮ.
ಹ್ಮ್ ಆ ಹ್ಮ್
ನನ್ನೆದುರು ದುರಕ್ಕಾಗಿ ಬಂದವಳು ಸಾಮಾನ್ಯ ಹೆಣ್ಣು ಎನ್ನುವುದಾಗಿ ಭಾವಿಸಿಕೊಂಡು ನಿನ್ನೊಂದಿಗೂ ದುರಕ್ಕೆ ಕೈಗೊಂಡೆಯ ತಾಯಿ.
ಆ ಹ್ಮ್
ಮಾಡಿದ್ದು ಅಪರಾಧವಾಗಿ ಹೋಯ್ತು.
ಆ
ದುರವನ್ನ ಮಾಡುವಂತ ಸಂದರ್ಭದಲ್ಲಿ ನಿನ್ನ ಶೂಲವೆನ್ನುವುದು ನನ್ನ ಎದೆಯನ್ನ ಸೀಳಿದಂತ ತಕ್ಷಣ ನನ್ನಲ್ಲಿರುವಂತಹ ಅಜ್ಞಾನವೆನ್ನುವುದು ಹೋಗಲಾಡಿ ಸುಜ್ಞಾನವೆನ್ನುವುದು ಸೃಷ್ಟಿಯಾಯಿತು ತಾಯಿ.
ಹ್ಮ್ ಆ
ನೀನೇನು ನಾನೇನು ಎನ್ನುವುದನ್ನ ಚೆನ್ನಾಗಿ ಅರಿತಿದ್ದೇನೆ.
ಹ್ಮ್
ನಾನೊಂದು ಬಿಂದು ನೀನೊಂದು ಸಿಂಧು ಎನ್ನುವುದು ಅರ್ಥವಾಯಿತು.
ಆ ಏನು?
ಅಮ್ಮ, ಸೋತಿದ್ದೇನೆ, ನಿನ್ನ ಪದದಲಕ್ಕೆ ಬಿದ್ದಿದ್ದೇನೆ, ಕಣ್ಣೀರ ದಾರಿಯನ್ನೇ ಸುರಿಸಿ ನಿನ್ನ ಪಾದವನ್ನ ತೊಳೆದಿದ್ದೇನೆ.
ಹ್ಮ್ ಆ ಹ್ಮ್ ಏನು?
ಅಮ್ಮ, ನಾನು ಬಯಸುವುದು ಮತ್ತೇನಲ್ಲ ತಾಯಿ, ನನಗೊಂದು ಮೋಕ್ಷವನ್ನ ಕರುಣಿಸು.
ಆ ಹ್ಮ್ ಆ ಹ್ಮ್
ಮಾತ್ರವಲ್ಲ ಅಮ್ಮ, ಪ್ರಪಂಚದಲ್ಲಿ ಒಂದು ವ್ಯಕ್ತಿ ಹುಟ್ಟಿದ ಸತ್ತ ಅಂದ ಮಾತ್ರಕ್ಕೆ ಅವನ ಜೀವನವೆನ್ನುವುದು ಸಾರ್ಥಕವಾಗುವುದಿಲ್ಲ.
ಆ
ಅವನ ಹೆಸರೆನ್ನುವುದು ಅಜರಾಮರವಾಗಿ ಉಳಿಯಬೇಕು.
ಹ್ಮ್
ಇದುವರೆಗೆ ದುಷ್ಕೃತ್ಯ ಮಾಡಿದಂತ ಈ ದುರ್ಗಾಸುರ, ಈ ದುರ್ಗಾಸುರನ ಹೆಸರನ್ನುವುದು ಸೂರ್ಯ ಚಂದ್ರ ಇರುವ ತನಕ ಇರಬೇಕು ಎನ್ನುವುದೇ ನನ್ನ ಆಸೆಯಮ್ಮ.
ಆ ಹ್ಮ್
ಹಾಗಾಗಿ ನನ್ನ ಆ ಹೆಸರು ಚಿರಸ್ಥಾಯಿ ಉಳಿಯುವ ಹಾಗೆ ಅನುಗ್ರಹ ತೋರಬೇಕು. ಶಾಂತಳಾಗಬೇಕಮ್ಮ, ಶಾಂತಳಾಗಬೇಕು
ದುರ್ಗಾಸುರ
ಮೆರೆದನರ ಮೂರು ನಿನ್ನ ಜೀವಿತದ ಕಾಲವೇ, ಮೆರೆದೆ ನಿನ್ನ ಜೀವಿತದ ಕಾಲವೇ, ಮೆರವ ಸೌಖ್ಯ ಪುರವ ನೆನೆಪುದು ಮುಂದೆ, ಮೆರವ ಸೌಖ್ಯ ಪುರವ ನೆನೆಪುದು ಮುಂದೆ.
ಮುಂದೆ
ನಾನೇ ದರೆಯ ಪರಮೇಶ್ವರಿ
ದುರ್ಗಾ ಪರಮೇಶ್ವರಿಯಾಗಿ
ಮಾತೆಯ ಅವತಾರದಲ್ಲಿ ನೆಲೆಸಿ ಪೊರೆಯುವೆನು ಭಕ್ತರನು. ಆ ಆ.
ದುರ್ಗಾಸುರ, ಎಲ್ಲಿ ಭಕ್ತರಿದ್ದಾರೋ ಅಲ್ಲಿ ದೇವರಿದ್ದಾರೆ ಎನ್ನುವುದಕ್ಕೆ ಸಾಕ್ಷಿ ಸನ್ನಿವೇಶ.
ಅಮ್ಮ. ಹೌದು ತಾಯಿ.
ಆಂತರ್ಯದಲ್ಲಿ ನಾನು ಹುಡುಕಾಡುವುದರಲ್ಲಿಯೇ ಇದ್ದೀನಿ ನೀನು.
ಹಾ
ಬಹಿರಂಗದಲ್ಲಿ ದ್ವೇಷವನ್ನು ಕಟ್ಟಿಕೊಂಡವ, ಜಗನ್ಮಾತೆಯಾಗಿರುವಂತಹ ನನ್ನನ್ನು ಕಾಣಬೇಕೆನ್ನುವಂತಹ ಒಂದು ಉದ್ದೇಶ ಇಟ್ಟುಕೊಂಡವ.
ಹಾ ಹಾ
ನಿನ್ನ ಮನಸ್ಥಿತಿ ಏನೆಂದು ಅರ್ಥ ಮಾಡಿಕೊಳ್ಳುವುದಕ್ಕೆ ಅಸಾಧ್ಯ ಇಲ್ಲದೆ ಅಲ್ಲ.
ಹಾ ಯಾಕಮ್ಮ?
ಹಾಗಿದ್ರೆ ಯಾಕೆ ಹೀಗೆ ಮಾಡಿದೆ? ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು ಎಂಬ ಕಾರಣದಿಂದಲೇ ನಿನ್ನ ವಧೆಗಾಗಿ ಬಂದೆ.
ಹೌದು. ಹಾ ಹಾ
ನಿನ್ನನ್ನು ಸಂಕಲ್ಪ ಮಾತ್ರದಿಂದ ನಾಶ ಮಾಡುವುದಕ್ಕೆ ಸಾಧ್ಯ ಉಂಟು.
ಹಾ ಯಾಕೆ?
ಹಾಗಿದ್ರೆ ಯಾಕೆ ಬಂದೆ? ನಿನ್ನ ಆಸೆ ಏನೆಂದು ಅರ್ಥ ಮಾಡಿಕೊಂಡವಳು ನಾನು.
ಹಾ
ಕೊನೆಯ ಕಾಲದಲ್ಲಿ ಅಮ್ಮ ಸೂರ್ಯಚಂದ್ರರು ಇರುವ ತನಕ ತನ್ನ ಹೆಸರು ಉಳಿಯಬೇಕು ಎನ್ನುವ ಹಾಗೆ ಒಟ್ಟಾರೆ ಹುಟ್ಟಿದ್ದೇನೆ, ಬದುಕಿದ್ದೇನೆ, ಸತ್ತಿದ್ದೇನೆ ಅಂತ ಆಗಬಾರದು ಎಂಬ ಕಾರಣಕ್ಕಾಗಿ ಭಕ್ತರ ಆಸೆಯನ್ನು ಈಡೇರಿಸಬೇಕಾದ ದೇವರಾಗಿರುವಂತಹ ನಮ್ಮ ಕರ್ತವ್ಯ.
ಹೌದಮ್ಮ. ಹಾ ಹಾ ಅಮ್ಮ.
ದುರ್ಗಾ ಪರಮೇಶ್ವರಿಯಾಗಿರುವಂತ ನಾನು ದುರ್ಗಾಸುರನಾಗಿರುವಂತಹ ನಿನ್ನನ್ನು ಕೊಲ್ಲುವುದಕ್ಕೆ ಬಂದ ಕಾರಣದಿಂದ ನಿನ್ನನ್ನು ಕೊಂದ ಮೇಲೆ ದುರ್ಗಾ ಪರಮೇಶ್ವರಿ ಅಂತ ಹೆಸರಿನಿಂದ ಭೂಮಿಗೆ ಭೂಮಿಯಲ್ಲಿ ದುರ್ಗಾ ಪರಮೇಶ್ವರಿ ಅಂತ ಹೆಸರಿನಿಂದ ನೆಲೆ ನಿಂತು ನನ್ನನ್ನು ನಂಬಿ ಆರಾಧಿಸುತ್ತಿರುವಂತಹ ಭಕ್ತರನ್ನು ಸದಾ ಪಡೆಯುವುದಕ್ಕೆ ಸಿದ್ಧರಾಗಿದ್ದೇನೆ.
ಹಾ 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 ಅಮ್ಮ, ಧನ್ಯನಾದ ತಾಯಿ.
ಆ ಹ
ಹೂವಿನೊಂದಿಗೆ ದಾರವು ಕೂಡ ದೇವರ ಮುಡಿಯನ್ನ ಸೇರುವ ಹಾಗೆ ನನ್ನ ಹೆಸರನ್ನೋದು ನಿನ್ನ ಹೆಸರಲ್ಲಿ ಸೇರಿಸಿಕೊಳ್ತೀಯ ಅಂತ ಆದ್ರೆ ಇದಕ್ಕಿಂತ ಪುಣ್ಯ ನನಗೆ ಮತ್ತೇನಿಲ್ಲ.
ಹ್ಮ್ ಆ ಹ್ಮ್ ಏನು?
ಆದ್ರಮ್ಮ, ನನ್ನ ಕಾಯ ಅಳಿಬೇಕು ಅಂತ ಆದ್ರೆ ನಾನು ಸಾಯಲೇಬೇಕು.
ಹೌದು.
ಸಾಯುವುದಕ್ಕೆ ಯುದ್ಧ ಮಾಡಬೇಕು.
ಹ್ಮ್
ತಾಯಿಯಾಗಿ ನೀನು ಕೊಂಗಳಿಸ್ತಾ ಇದ್ದೀಯ, ಯುದ್ಧ ಮಾಡುವುದಕ್ಕೆ ನನ್ನಿಂದ ಅಸಾಧ್ಯ ಅಮ್ಮ.
ಆ ಸಂಪೂರ್ಣ ಮನೆಯನ್ನು ಅನುಗ್ರಹಿಸಿದ್ದೇನೆ.
ಅಭಯ ಪ್ರದಾಯನಿ ಭಾವನೆ ಬಾಲದು ಕರುಣಾಕರ ಶಂಕರೆ ಅಭಯಂಕರ ಕರುಣಾಕರ ಶಂಕರೆ ಅಭಯಂಕರೇ.
ಅಮ್ಮ ಜಯ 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 ಜಯ. ದುಷ್ಟನಾದಂತ ದುರ್ಗಾಸುರನ ವಧೆಯಾಯ್ತು, ಲೋಕಕ್ಕೆ ಮಂಗಳವಾಯ್ತಮ್ಮ. ಅಮ್ಮ, ನನ್ನ ಮನದಲ್ಲೊಂದು ಮಹದಾಸೆ, ಈ ಅನನ್ಯವಾದಂತಹ ದಿವ್ಯ ದೃಷ್ಟಿ ಎನ್ನುವಂಥದ್ದು ನಮ್ಮ ಮೇಲೆ ಸದಾ ಇರಬೇಕು ತಾಯಿ.
ಹ್ಮ್ ಭಕ್ತ ಶ್ರೇಷ್ಠ, ನಿಮ್ಮ ಕೋರಿಕೆಯಂತೆ ದುರ್ಗನನ್ನು ಕೊಲ್ಲುವುದಕ್ಕಾಗಿ ವಧಿಸುವುದಕ್ಕಾಗಿ ದರಿಗಿಳಿದ ದುರ್ಗಾ ಪರಮೇಶ್ವರಿ ನಾನು ಮುಂದೆ ಶುಭ ಮುಹೂರ್ತ, ಶುಭ ಕಾಲ, ಶುಭ ವೇಳೆಯಲ್ಲಿ ಪವಿತ್ರವಾಗಿರುವಂತಹ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ದುರ್ಗಾ ಪರಮೇಶ್ವರಿ ಅಂತ ಹೆಸರಿನಿಂದ ನೆಲೆಗೊಳ್ಳಿಕ್ಕಿದ್ದೇನೆ.
ಅಮ್ಮ, ಹ್ಮ್ ಹ ಹ ಹ್ಮ್ ಆಯ್ತಮ್ಮ.
ಮಗನೇ ಕಾಲರಾತ್ರಿಯ ಧರ್ಮ ಉಳಿಸುವುದಕ್ಕಾಗಿ ನಿನ್ನನ್ನು ಕರೆದಿದ್ದೇನೆ.
ಅಮ್ಮ, ಆ
ನನ್ನ ಸನಿಹದಲ್ಲಿ ನಿನಗೆ ಆಶ್ರಯ ಕೊಡ್ತೇನೆ.
ಆಹಾ,
ತಾಯಿ ಮಗ ಒಟ್ಟಾಗಿ ಭಕ್ತರನ್ನು ತರಿಸೋಣ.
ಆಗಲಿ. ನಮೋ ನಮಃ.